ಇವತ್ತು ನಮ್ಮ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರನ್ನ ನಾವು ಗೋಕಾಕ್ ಜಿಲ್ಲಾ ಚಾಲನಾ ಸಮಿತಿಯ ನೇತೃತ್ವದಲ್ಲಿ ಪೂಜ್ಯ ಮುರುಘರಾಜೇಂದ್ರ ಮಹಾಸ್ವಾಮೀಜಿಗಳ ನೇತೃತ್ವದಲ್ಲಿ ಎಲ್ಲ ಪೂಜ್ಯರೊಂದಿಗೆ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರು, ಅದೇ ರೀತಿ ಅರಬಾವಿ ಭಾಗದ ಶಾಸಕರಾಗಿರುವಂತಹ ಶ್ರೀ ಬಾಲಚಂದ್ರ ಜಾರಕಿಹೊಳಿ ಜೊತೆಗೂಡಿನ ಅವರಿಗೆ ನಮ್ಮ ಜಿಲ್ಲೆಯ ರಚನೆಯ ಒತ್ತಾಯವನ್ನು ಮಾಡಿದೀವಿ. ಗೋಕಾಕ್ ಜಿಲ್ಲೆ ಆಡಳಿತಾತ್ಮಕವಾಗಿ ಜಿಲ್ಲೆ ಆಗೋದು ಬಹಳ ಅವಶ್ಯಕತೆ ಐತಿ. ಮೂಲತಃ ಯಾವಾಗ ಬೆಳಗಾವಿ ಜಿಲ್ಲಾ ದೊಡ್ಡ ಜಿಲ್ಲೆ ವಿಭಜನೆ ಆಗ್ಲಿ ಅನ್ನುವಂತ ಒಂದು ಕೂಗಿತ್ತು. ಆ ಸಂದರ್ಭದೊಳಗೆ ಗೋಕಾಕಷ್ಟೇ ಜಿಲ್ಲೆ ಆಗ್ಬೇಕು ಅಂತ ಒಂದು ಮಾತಿತ್ತು. ಬೆಳಗಾವಿ ಜಿಲ್ಲೆ ವಿಭಜನೆ ಆದ್ರೆ ಬೆಳಗಾವಿ ಮತ್ತು ಗೋಕಾಕ್ ಜಿಲ್ಲೆಗಳಾಗ್ಬೇಕು ಅಂತ ಭಾವನೆ ಇತ್ತು. ಆದ್ರ ತದನಂತರದ ಬೆಳವಣಿಗೆಗಳಲ್ಲಿ ಇವತ್ತು ಬಹಳಷ್ಟು ಜನ ಜಿಲ್ಲಾ ಕೇಂದ್ರವನ್ನ ಕೇಳ್ತಾ ಇದ್ದಾರೆ. ಇಂಥ ಸಂದರ್ಭದೊಳಗ ಸರ್ಕಾರ ಗಟ್ಟಿ ನಿರ್ಣಯ ತಗೋಬೇಕಾಗೈತಿ. ಯಾಕಂದ್ರೆ ಈ ಸಂದರ್ಭದೊಳಗ ಒಟ್ಟಾಯ ಅಭಿಪ್ರಾಯದ ನಿರ್ಣಯ ತಗೋದು ಕಠಿಣ. ಯಾಕಂದ್ರೆ ಎಲ್ಲರಿಗೂ ಸಹಿತ ತಮ್ಮ ತಮ್ಮ ಭಾಗ ಜಿಲ್ಲೆ ಆಗ್ಲಿ ಅನ್ನುವಂತ ಒಂದು ಕೋರಿಕೆ ಇರ್ತೈತಿ. ಅದೇ ಕಾರಣದಿಂದ ನೀವು ಎಲ್ಲರ ಅಭಿಪ್ರಾಯ ಕೇಳ್ರಿ, ಆದ್ರೆ ಒಂದು ದೃಢ ಸಂಕಲ್ಪ ನಿಲುವನ್ನ ಸರ್ಕಾರ ತಾಳ್ಬೇಕಾಗೈತಿ, ಜಿಲ್ಲಾ ವಿಭಜನೆ ಮಾಡ್ಬೇಕಾಗೈತಿ ಅನ್ನುವಂತ ಮಾತನ್ನ ಒತ್ತಿ ಹೇಳಿ, ಜಿಲ್ಲಾ ವಿಭಜನೆ ಮಾಡುವಂತ ಸಂದರ್ಭದೊಳಗೆ ಮೊದಲ ಆದ್ಯತೆ ಗೋಕಾಕ್ ಇರ್ಬೇಕನ್ನುವಂತ ಮಾತನ್ನು ಸಹಿತ ಬಹಳ ಗಟ್ಟಿಯಾಗಿ ಹೇಳಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಸಹಿತ ಅದಕ್ಕೆ ಪೂರಕವಾಗಿ ಸಕಾರಾತ್ಮಕವಾಗಿ ಸ್ಪಂದನೆ ಮಾಡಿದರು. ಬೆಳಗಾವಿ ಜಿಲ್ಲೆ ದೊಡ್ಡದೈತಿ, ಅದು ವಿಭಜನೆ ಆಗೋದು ಅತ್ಯಂತ ಅವಶ್ಯ ಅನ್ನುವಂತ ಮಾತನ್ನು ಸಹಿತ, ನನ್ನ ನಿಲುವು ಸಹಿತ ಅದೇ ಐತಿ ಅನ್ನುವಂತ ಮಾತನ್ನ ಅವರು ಹೇಳಿದರು. ಅದ್ರ ಜೊತೆಗೆ ಇದು ಪ್ರಜಾಪ್ರಭುತ್ವ ಐತಿ, ಎಲ್ಲ ಶಾಸಕರ ಅಭಿಪ್ರಾಯವನ್ನು ಕೇಳಬೇಕಾಗಿತ್ತು ಅನ್ನುವಂತ ಮಾತನ್ನ ಹೇಳಿ, ಪಕ್ಷಾತೀತವಾಗಿ ಶೀಘ್ರದೊಳಗನ ಬೆಳಗಾವಿ ಜಿಲ್ಲೆಯ ಎಲ್ಲಾ ಶಾಸಕರನ್ನ ಕರಿತೀನಿ, ಕರೆದ ಕೇಸಿಂದ ಅಂತೇಳಿ ಬಹಳ ವಿನಂತಿ ಪೂರ್ವಕವಾಗಿ ಒತ್ತಾಯ ಪೂರ್ವಕವಾಗಿ ಹೇಳಿದ್ವಿ. ಬಹುಶಃ ನಮ್ಮ ಕೋರಿಕೆಗೆ ಸಕಾರಾತ್ಮಕ ಸ್ಪಂದನೆ ನೀಡಿರುವಂತ ಮಾನ್ಯ ಮುಖ್ಯಮಂತ್ರಿಗಳು ಗೋಕಾಕ್ ಜಿಲ್ಲೆ ರಚನೆ ಮಾಡ್ತಾರೆ ಅನ್ನುವಂತ ಆತ್ಮವಿಶ್ವಾಸ ನಮಗೈತಿ.